ಚಾಣಕ್ಯ ಛಲ, ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ಸರ್, ಬಾದಾಮಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಸಾಂಕ್ರಾಮಿಕ ಕಾಯಿಲೆಗಳ ಪರೀಕ್ಷಣಾ ಕೊಠಡಿ NCDಯನ್ನು ತಾವೇ ನಿರ್ವಹಣೆ ಮಾಡ್ತಾ ಇದ್ದಾರೆ ತಾವು ಜವಾಬ್ದಾರಿಯಿಂದ. ಇವತ್ತು NCDಯಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿಯ ರೋಗಿಗಳಿಗೆ ಇಲ್ಲಿ ಸೌಲಭ್ಯಗಳು ಇದಾವೆ ಅನ್ನೋದನ್ನು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಹೇಳಕ್ಕೆ ಸ್ಪಷ್ಟೀಕರಣವಾಗಿ ಏನು ಹೇಳ್ತೀರಿ? ಏನೇನು ಸೌಲಭ್ಯಗಳದಾವೆ ಇಲ್ಲಿ, ಏನು ತಾವು ಸರ್ವಿಸ್ ಕೊಡ್ತೀರಿ, ಏನೇನು ಮಾಡ್ಲಿಕ್ಕೆ ಸಾಧ್ಯ ಐತಿ ನಾವು ಅನ್ನುವಂಥ ವಿಚಾರವನ್ನು ಸಮಗ್ರವಾಗಿ ತಮ್ಮ NCD ಮುಖಾಂತರ ಸಾರ್ವಜನಿಕವಾಗಿ ಇಲ್ಲಿ ಏನೇನು ಫೆಸಿಲಿಟೀಸ್ ತಗೋಬೇಕು ಅನ್ನೋದನ್ನು ಸ್ಪಷ್ಟೀಕರಿಸಬೇಕು ಅನ್ನೋದು ವಿನಂತಿಸ್ಕೊಳ್ತೀವಿ.
ಓಕೆ ಸರ್, ಇಲ್ಲಿ ನೋಡ್ರಿ, ಇದು ಅಸಂಕ್ರಾಮಿಕ ಕೊಠಡಿ. ಇದಕ್ಕೆ NCD clinic ಅಂತಾರೆ. ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಇರೋದು ಒಂದು ಕೊಠಡಿ ಇದು NCD clinic ಅಂತೇಳಿ. ಸೊ ಇಲ್ಲಿ ಸಾರ್ವಜನಿಕರಿಗೆ ಸಿಗುವಂತ ಏನ ಸೌಲಭ್ಯಗಳಂತಂದ್ರೆ, ಮೊದಲನೇದಾಗಿ ಹೃದಯ ಕಾಯಿಲೆ ಸಂಬಂಧಿಸಿದ ಕಾಯಿಲೆಗಳಿಗೆ ಹಾಗೂ ಪಾರ್ಶ್ವವಾಯುಗಳಿಗೆ ಹಾಗೂ ಕ್ಯಾನ್ಸರ್ಗಳಿಗೆ ಹಾಗೂ ಕಿಡ್ನಿ ಡಯಾಲಿಸಿಸ್ ಬಗ್ಗೆ, ಸೊ ಆಮೇಲೆ ಶುಗರ್ ಸಂಬಂಧಿತ ಕಾಯಿಲೆಗಳಿಗೆ, ಹೃದಯ ಬಡಿತ ಕಾಯಿಲೆಗಳಿಗೆ, ಜೊತೆಗೆ ಈ ಶುಗರ್ ಅನ್ನು ಯಾವ ರೀತಿ ಐಡೆಂಟಿಟಿ ಮಾಡಬೇಕು ಅನ್ನೋ ಒಂದು ಕೊಠಡಿ ಮುಖ್ಯವಾಗಿ ಇದು ಇರುತ್ತದೆ. ಸೊ ಇದಕ್ಕೆಲ್ಲ ಇಲ್ಲಿ ಫಿಸಿಷಿಯನ್, ಒಳ್ಳೆ ಒಂದು ಫಿಸಿಷಿಯನ್ ಇದ್ದಾರೆ ಅವರು, ಡಾಕ್ಟರ್ ಗಾನ್ಗೇರ್ ಅವರು, ಗಾನ್ಗೇರ್ ಸರ್ ಇದ್ದಾರೆ.
ಏನು ಸರ್ ಡಾಕ್ಟರ್ ಗಾಣಿಗೇರ್ ಅವ್ರದ್ದು ಕ್ವಾಲಿಫಿಕೇಶನ್ ಏನು?
ಸರ್, MD physician ರೀ ಅವರು.
ಹೌದಾ? ಏನು ಅವ್ರದ್ದು ಏನು ಪರ್ಟಿಕ್ಯುಲರ್ ಏನು ಅವ್ರದ್ದು?
ಪರ್ಟಿಕ್ಯುಲರ್ ಹೃದಯ, ಸಕ್ಕರೆ ಕಾಯಿಲೆ.
ಹೌದು, ನಾವು ಕೇಳಿದ್ವಿ ಗೋಲ್ಡ್ ಮೆಡಲಿಸ್ಟ್ ಅಂತ ಕೇಳಿದ್ವಿ, ಇವರೇನಾ?
ಹಾ, ಇವರೇ ಸರ್, ಇವರೇ ಗೋಲ್ಡ್ ಮೆಡಲ್.
ಎಸ್, ಹಾಂ,
ಅದು ಬದಾಮಿ ತಾಲೂಕು ಒಂದು ಕಟ್ಟ ಕಡೆ ಗ್ರಾಮದ ಜಕ್ನೂರ್ ಅನ್ನುವ ಒಂದು ಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿ ಹಾಗೂ ರಾಜ್ಯದ ಗೋಲ್ಡ್ ಮೆಡಲಿಸ್ಟ್ ಇರುವಂತ ಡಾಕ್ಟರ್.
ಜಕನೂರು. ನೋಡಿ, ಬಾದಾಮಿಯಲ್ಲಿ ಈ ರೀತಿ ಡಾಕ್ಟರ್ ಇದ್ದಾರೆ, ನಮ್ಮಲ್ಲಿ ಗೋಲ್ಡ್ ಮೆಡಲಿಸ್ಟ್ ಡಾಕ್ಟರ್ ಇದ್ದಾರೆ.
ಅದು ನಮ್ಗೆ ಸೌಭಾಗ್ಯ ಅನ್ಕೋಬೇಕ್ರಿ ನಾವು ಇಲ್ಲಿ.
ಎಸ್ ಎಸ್, ಡೆಫಿನೆಟ್ಲಿ. ಹಾಂ ಸರ್, ಈಗ ಸಾರ್ವಜನಿಕರು ನಿಮ್ಮಲ್ಲಿ ಒಂದು ಆರೋಪಣ ಹೇಳ್ತಾರೆ, ಇಲ್ಲಿ ಸಾಕಷ್ಟು ನಮ್ಮದು ಸರಿ ಇಲ್ಲ ಬಿಡ್ರಿ ಸರ್, ಅಲ್ಲೆಲ್ಲ ಭಾಳ ಇದಾಗುತ್ತೆ, ಚೆನ್ನಾಗಿ ಸರ್ವಿಸ್ ಕೊಡಲ್ಲ ಅಂತ ಹೇಳ್ತಾರೆ.
ಅವರು ಒಳ್ಳೆಯ ಸರ್ವಿಸ್ ಕೊಡ್ತಿದ್ದಾರೆ
ಅದಕ್ಕೆ ಸ್ಪಷ್ಟೀಕರಿಸ ಜನಸಾಮಾನ್ಯರಿಗೆ ಏನು ಹೇಳಿಕೆ ಮಾಡ್ತಾರೆ? ಆಮೇಲೆ ಇಲ್ಲಿ ಏನು ಜನಸಾಮಾನ್ಯರಿಂದ ನೀವು ಏನು BP ಚೆಕಪ್ಗಾಗಿರ್ಬೋದು, ಶುಗರ್ ಚೆಕಪ್ಗಾಗಿರ್ಬೋದು, ಇನ್ನಿತರಗಳಿಗೆ ಏನಾದರೂ ಸರ್ಕಾರದ ನಿಗದಿಪಡಿಸಿದ ಒಂದು ವೆಚ್ಚ ಇದೆಯೋ ಅಥವಾ ಎಲ್ಲವೂ ಉಚಿತ ಇದೆ ಅನ್ನೋದೊಂದು ಕ್ಲಾರಿಟಿ ಕೊಡಿ ಪ್ಲೀಸ್.
ಸರ. ಇಲ್ಲಿ ಏನಪ್ಪಾ ಅಂತಂದ್ರ, ಸಾರ್ವಜನಿಕರು ಹೇಳೋದು ಏನೈತಲ್ಲ, ಎಲ್ಲರಿಗೂ ಸರ್ವಿಸ್ ಕೊಡ್ತಾ ಇರ್ತೇವೆ, ಇಲ್ಲ ಅಂತಲ್ಲ. ಸೊ ಇಲ್ಲಿ ಕ್ರೌಡ್ ಹೆಚ್ಚಾಗಿರೋದ್ರಿಂದ, ಈ ಹಾಸ್ಪಿಟ್ಲ್ ಇರೋದ್ರಿಂದ, ಸೊ ಈ ಆಮೇಲೆ ಇಲ್ಲಿ ಆನ್ಲೈನ್ ವರ್ಕ್ ಇರ್ತದೆ. ಪ್ರತಿಯೊಂದನು ಈಗ ಆನ್ಲೈನ್ ವರ್ಕ್ ಮಾಡ್ಬೇಕಾಗತ್ತ. ಪ್ರತಿಯೊಂದು ಪೇಷಂಟು ಇತಿಹಾಸ ನಾವು ಕಲೆಕ್ಟ್ ಮಾಡಿ. ಸೊ ಆ ಒಂದು ಕಲೆಕ್ಟ್ ಮಾಡೋ ಸಮಯದಾಗ ಸ್ವಲ್ಪ ಗದ್ದಲ ಆಗ್ಬೋದು, ಇಲ್ಲ ಅಂತಲ್ಲ. ಸರ್ವೇ ಸಾಮಾನ್ಯ ಅವ್ರ ಸಾಮಾನ್ಯ ಜನರು ಹೇಳೋದು ಸಹಜ, ಇಲ್ಲ ಅಂತಲ್ಲ. ಬಟ್ ಏನಪ್ಪಾ ಅಂತಂದ್ರ ಬಿಲ್ಲಿಂಗ್ ಸೆಕ್ಷನ್ ಯಾಕಪ್ಪ ಬಿಲ್ಲಿಂಗ್ ಸೆಕ್ಷನ್ ಮಾಡಿದ್ರೆ, ತಾಲೂಕಾ ಹಾಸ್ಪಿಟಲ್ ಒಳಗೆ ಈ ಹಾಸ್ಪಿಟಲ್ ಅಂತ ಹೇಳಿ ಒಂದು ವಿಂಗ್ ಇದೆ. ಆ ವಿಂಗ್ ಅಂತ ಮಿನಿಮಮ್ ಚಾರ್ಜಸ್ ಅನ್ನ ನಾವು ಇಲ್ಲಿ ಮಾಡ್ತೇವೆ. ಪ್ರತಿಯೊಂದಕ್ಕೂ ಮಿನಿಮಮ್ ಚಾರ್ಜಸ್ ಮಾಡ್ತೇವೆ. BPL card ಇದ್ರ ಸಂಪೂರ್ಣ ಉಚಿತ, ಗರ್ಭಿಣಿಯರಿಗೆ ಸಂಪೂರ್ಣ ಉಚಿತ, ನಾವು ವಯೋವೃದ್ಧರಿಗೂ ಕೂಡ ಸಂಪೂರ್ಣ ಉಚಿತ ಕೊಡ್ತೇವೆ ಸರ್ ಇಲ್ಲಿ.
Thank you sir, thank you, thank you so much.
ನಮಸ್ಕಾರ.